ಒಂದು ಸುಂದರವಾದಂಥ ಹಳ್ಳಿ ಇರುತ್ತಂತೆ ಆ ಹಳ್ಳಿಯಲ್ಲಿ ಬಹಳಷ್ಟು ಜನ ವಾಸ ಮಾಡ್ತಾ ಇರ್ತಾರಂತೆ ಎಲ್ಲರೂ ಬಡ ರೈತರು ಮತ್ತು ವ್ಯಾಪಾರಿಗಳೇ ಅಲ್ಲಿ ಇರ್ತಾರಂತೆ ಅವರಲ್ಲಿ ಒಬ್ಬ ಬಡ ವ್ಯಾಪಾರಿ ಇರ್ತಾನಂತೆ ಆ ಒಬ್ಬ ಹೆಂಡತಿ ಇರ್ತಾಳಂತೆ ಅವರಿಬ್ಬರು ಮನೆಯಲ್ಲಿ ಸಂತೋಷದಿಂದ ಜೀವನ ನಡೆಸ್ತಾ ಇರ್ತಾರಂತೆ ಆ ಮನೆಯಲ್ಲಿ ಒಂದು ಕತ್ತೆ ಸಾಕೊಂಡಿರ್ತಾನಂತೆ ಅವನು ಪ್ರತಿದಿನ ಅವನ ಕೆಲಸ ಏನಪ್ಪ ಅಂತಂದರೆ ಎಲ್ಲ ವ್ಯಾಪಾರ ಮಾಡೋ ಸಾಮಗ್ರಿಗಳನ್ನ ಕತ್ತೆ ಮೇಲೆ ಹೊರಿಸ್ಕೊಂಡು ನಡೆಸ್ಕೊಂಡು ಕರ್ಕೊಂಡು ಹೋಗ್ತಾನಂತೆ ಆ ಊರಲ್ಲೇ ಒಂದು ನದಿ ಇರುತ್ತಂತೆ ಆ ನದಿ ಮೇಲೆ ಒಂದು ಸೇತುವೆ ಇರುತ್ತಂತೆ ಆ ಸೇತುವೆ ಮೇಲೆ ನಡ್ಕೊಂಡು ಹೋಗಿ ಅಲ್ಲಿಂದ ದಾಟಿ ಪಕ್ಕದೂರಿಗೆ ಹೋಗ್ತಾನಂತೆ ಅಲ್ಲಿಗೆ ಹೋಗಿ ಎಲ್ಲ ತಂದಿರೋ ಸಾಮಗ್ರಿಗಳನ್ನೆಲ್ಲ ಮಾರಾಟ ಮಾಡಿ ಬರೋ ಲಾಭನೆಲ್ಲ ತಗೊಂಡು ಮತ್ತೆ ಕತ್ತೆಯನ್ನು ಕರ್ಕೊಂಡು ಸೇತುವೆ ಮೇಲೆ ನಡ್ಕೊಂಡು ಬರ್ತಾನಂತೆ ಮತ್ತು ಮನೆಗೆ ರೀಚ್ ಆಗ್ತಾನಂತೆ ಪ್ರತಿದಿನವೂ ಹೀಗೆ ನಡೀತಾ ಇರುತ್ತಂತೆ ಹೀಗೆ ಇರಬೇಕಾದ್ರೆ ಒಂದಿನ ಕತ್ತೆ ಮೇಲ್ಗಡೆ ಅವನು ಉಪ್ಪಿನ ಮೂಟೆಗಳನ್ನ ಹಾಕ್ಕೊಂಡು ಹೋಗ್ತಾನಂತೆ ಹೋಗ್ತಾ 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 ಆ ಸೇತುವೆಯಲ್ಲಿ ಕಾಲು ಜಾರಿ ಕೆಳಗಡೆ ಇರೋ ನದಿ ಒಳಗಡೆ ಕತ್ತೆ ಬಿದ್ದೋಗ್ಬಿಡುತ್ತಂತೆ ಬಿದ್ದೋಗ್ಬಿಟ್ಟಾಗ ಆ ಮೂಟೆಯಲ್ಲಿರೋ ಉಪ್ಪೆಲ್ಲ ನದಿಯಲ್ಲಿ ಕರ್ಗೋಗ್ಬಿಡುತ್ತಂತೆ ಆ ಕತ್ತೆ ಮೇಲಕ್ಕೆದ್ದಾಗ ಅದಕ್ಕೆ ಭಾರನೇ ಫೀಲ್ ಆಗಲ್ವಂತೆ ಇದಾಗಿ ಮಾರನೇ ದಿನ ಕತ್ತೆಗೊಂದು ಉಪಾಯ ಹೊಳೆಯುತ್ತಂತೆ ದಿನ ನಾನು ಹೀಗೆ ನದಿ ಒಳಗಡೆ ಬಿದ್ದೋಗ್ಬಿಟ್ರೆ ಪೇನಿನ ಮೇಲಿರೋ ಭಾರ ಎಲ್ಲ ಕಡಿಮೆ ಆಗೋಗುತ್ತಲ್ಲ ನಾಳೇನೂ ಹೀಗೆ ಮಾಡೋಣ ಅಂತ ಅಂದ್ಕೊಳ್ಳುತ್ತಂತೆ ಮತ್ತು ಉಪ್ಪಿನ ವ್ಯಾಪಾರಿ ತನ್ನ ಉಪ್ಪಿನ ಮೂಟೆಗಳನ್ನೆಲ್ಲ ಕತ್ತೆ ಮೇಲ್ಗಡೆ ಹೊರಿಸ್ತಾನಂತೆ ಮತ್ತೇನು ಮಾರನೇ ದಿನ ಅದು ನದಿ ಒಳಗಡೆ ಬಿದೋಗ್ಬಿಡುತ್ತಂತೆ ಅವಾಗ ಮತ್ತೆ ಉಪ್ಪೆಲ್ಲ ಕರಗಿ ನದಿ ಪಾಲಾಗ್ಬಿಡುತ್ತಂತೆ ಆಗ ವ್ಯಾಪಾರಿ ಏನೂ ವ್ಯಾಪಾರ ಇಲ್ಲದೆ ಸಪ್ಪೆ ಮೊರೆ ಹಾಕ್ಕೊಂಡು ಮನೆ ಒಳಗಡೆ ಬರ್ತಾನಂತೆ ಹೀಗೆ ಬಹಳಷ್ಟು ದಿನ ನದಿ ಒಳಗಡೆ ಕತ್ತೆ ಬೀಳ್ತಾನೆ ಇರುತ್ತಂತೆ ಆವಾಗ ಅದಕ್ಕೆ ಭಾರ ಹೊರ ಅವಶ್ಯಕತೆನೇ ಆಗೋದಿಲ್ವಂತೆ ಹೀಗೆ ಇರಬೇಕಾದ್ರೆ ಒಂದಿನ ಹೆಂಡತಿ ಕೇಳ್ತಾಳಂತೆ ಯಾಕೆ ಈ ರೀತಿ ಪ್ರತಿದಿನವೂ ಉಪ್ಪಿನ ವ್ಯಾಪಾರ ಮಾಡ್ತೀರಾ ಸಪ್ಪೆ ಮೊರೆ ಹಾಕ್ಕೊಂಡು ಪ್ರತಿದಿನ ಮನೆಗೆ ಬರ್ತಿರಲ್ಲ ಏನಾಯಿತು ಅಂತ ಕೇಳ್ತಾಳಂತೆ ಆವಾಗ ಅವನು ಹೇಳ್ತಾನಂತೆ ಪ್ರತಿದಿನ ಹೀಗೆ ಕತ್ತೆ ನದಿ ಒಳಗಡೆ ಬಿದೋಗ್ತಾ ಇದೆ ಅವಾಗ ಉಪ್ಪೆಲ್ಲ ಕರಗಿ ನದಿಯಲ್ಲೇ ಚೆಲ್ಲೋಗ್ಬಿಡ್ತೆ ಹೀಗಾಗಿ ನನಗೇನು ವ್ಯಾಪಾರನೇ ನಡೀತಾ ಇಲ್ಲ ಅಂತ ಹೇಳಿ ಬೇಜಾರು ಮಾಡ್ಕೊತಾನಂತೆ ಆವಾಗ ಹೆಂಡ್ತಿ ಒಂದು ಉಪಾಯ ಹೇಳ್ಕೊಡ್ತಾಳಂತೆ ನಾಳೆ ನೀವು ಉಪ್ಪಿನ ಮೂಟೆ ಹಾಕಬೇಡಿ ಹತ್ತಿ ಮೂಟೆ ಹಾಕಬೇಡಿ ಅಂತ ಹೇಳ್ತಾಳಂತೆ ಅವನು ಸರಿ ಆಯಿತು ನೀನು ಹೇಳ್ದಾಗೆ ಮಾಡ್ತೀನಿ ಅಂದ್ಬಿಟ್ಟು ಅವತ್ತಿನ ದಿನ ಹತ್ತಿ ಮೂಟೆಗಳನ್ನು ತುಂಬಿಸ್ತಾನಂತೆ ಕತ್ತೆ ಹೇಗದ ಮೇಲೆ ಆವಾಗ ಕತ್ತೆ ನಡ್ಕೊಂಡು ಹೋಗ್ತಾ ಇರುತ್ತಂತೆ ಅದಕ್ಕೆ ಅವತ್ತೇನು ಭಾರ ಫೀಲ್ ಆಗಲ್ವಂತೆ ಆದ್ರೂ ಇನ್ನೂ ಅತಿ ಆಸೆ ಬರುತ್ತಂತೆ ಈ ಭಾರನೂ ನಾನು ಅಂತ ಹೇಳಿ ನದಿ ಬಂದಿದ್ದ ತಕ್ಷಣ ನದಿ ಒಳಗಡೆ ಬಿದೋಗ್ಬಿಡುತ್ತಂತೆ ಬಿದೋಗ್ಬಿಟ್ಟು ಮತ್ತೆ ಎದ್ದಿದ ತಕ್ಷಣ ಅದಕ್ಕೆ ಇರೋ ಭಾರನೂ ನಾಲ್ಕು ಪಟ್ಟು ಜಾಸ್ತಿಯಾಗಿ ಹೋಗ್ಬಿಡುತ್ತಂತೆ ಯಾಕಂದರೆ ಹತ್ತಿ ನೀರನ್ನೆಲ್ಲ ಹೀರ್ಕೊಂಡ್ಬಿಟ್ಟು ದಪ್ಪ ಆಗ್ಬಿಟ್ಟಿರುತ್ತಂತೆ ಆವಾಗ ಇನ್ನೂ ಹೆಚ್ಚು ಭಾರ ಆಗುತ್ತಲ್ಲ ಅದಕ್ಕೊಂದು ಹೆಜ್ಜೆನೂ ಮುಂದೆ ಇಡೋಕ್ಕಾಗಲ್ವಂತೆ ಆವಾಗ ಯಜಮಾನ ಅದನ್ನು ಹಿಂಸೆ ಮಾಡಿ ಮುಂದೆ ನಡೆಯೋ ಹಾಗೆ ಮಾಡ್ತಾನಂತೆ ಆವಾಗ ಅದಕ್ಕೆ ಒಂದೊಂದು ಹೆಜ್ಜೆ ಇಡೋವಾಗ್ಲೂ ತಾನು ಮಾಡಿ ತಪ್ಪಿನ ಅರಿವಾಗತ್ತಂತೆ ಕಷ್ಟಪಟ್ಕೊಂಡು ನಡ್ಕೊಂಡು ಹೋಗಿ ಅಲ್ಲಿ ವ್ಯಾಪಾರ ಮುಗಿಸಿ ಲಾಭ ತಗೊಂಡು ಬರ್ತಾನಂತೆ ಆಗ ಕತ್ತಿನ ಅರಿವಾಗತ್ತಂತೆ ನನಗೆ ಮೊದಲಿದ್ದ ಕೆಲಸನೇ ಎಷ್ಟೋ ಪರವಾಗಿಲ್ಲ ನಾನು ಇನ್ನೂ ಏನೋ ಮಾಡ್ತೀನಿ ಅಂತ ಹೋಗಿ ಈ ಥರ ತಪ್ಪು ಕೆಲಸ ಮಾಡಿದೆ ನನ್ನ ನನ್ನ ಯಜಮಾನನಿಗೆ ನಾನು ನಿಷ್ಠೆಯಿಂದ ಇಲ್ಲದೆ ಇದ್ದಿದ್ದರಿಂದ ನನಗೆ ಶಿಕ್ಷೆ ಆಯಿತು ಅಂಥೇಳಿ ಆ ಕತೆಗೆ ಅರಿವಾಗುತ್ತಂತೆ ಆವತ್ತಿಂದ ಅದು ಯಜಮಾನನಿಗೆ ಮೋಸ ಮಾಡ್ದಿರ ಕರೆಕ್ಟಾಗಿ ತನಗೆ ಕೊಟ್ಟಿರೋ ಕೆಲಸನ ಮಾಡಿಕೊಂಡು ಜೀವನ ನಡೆಸುತ್ತಂತೆ ಈ ಕತೆ ನೀತಿ ಏನಪ್ಪ ಅಂತಂದರೆ ಯಾವತ್ತಿದ್ರೂ ನಿಷ್ಠೆ ಪ್ರಾಮಾಣಿಕತೆಯಿಂದ ಕೆಲಸ ಮಾಡಬೇಕು ಮೋಸ ಮಾಡೋಕ್ಕೆ ಹೋದರೆ ಅದು ವಾಪಸ್ಸು ನಮಗೆ ದುಪ್ಪಟ್ಟಾಗಿ ಸಂಕಷ್ಟವಾಗುತ್ತೆ ಅನ್ನೋದು ಈ ಕಥೆಯ ನೀತಿ ಮತ್ತು ಇದರಲ್ಲಿ ಇನ್ನೊಂದು ನೀತಿನೂ ಇದೆ ಏನು ಗೊತ್ತಾ ಆವಾಗವಾಗ ನಿಮ್ಮ ಹೆಂಡತಿ ಮಾತನ್ನು ಕೇಳಿ ಈ ಥರ ಯೂಸ್ ಆದರೂ ಆಗ್ಬೋದು